ಈ ನೀರು ಇದಕ್ಕೆ ಹಾಕಿ ಇದು ಅಳತೆ ಅಳತೆ ಮಾಪನ.
ಅಂದ್ ಹಾಂ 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 ಆ ನೀರು ಎಲ್ಲಿತ್ತು ಮುಂಚೆ?
ಮುಂಚೆ ಇದರಲ್ಲಿ ಅಂತ ಹೇಳಿದ್ರೆ ಈ ಇದರಲ್ಲಿ ಉಂಟು, ಹೀಗಿರ್ತದೆ ಅದು.
ಹಾಂ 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 ಹಾಂ
ಇದನ್ನು ನಾವು ಮುಚ್ಚಿ ಹೀಗಿಡ್ತೇವೆ ಹೀಗಿಡ್ತೇವೆ.
ಹೌದು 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಮಳೆ ಎಷ್ಟೇ ದೊಡ್ಡ ಮಳೆ ಬಂದರೂ ಇದರಲ್ಲಿ ಎಷ್ಟು ಬಿತ್ತು ಅದು ಮಾತ್ರ ಮಳೆ ಅಳತೆ ನಮಗೆ.
ಹೌದೌದು ಮಳೆ ಅಳತೆ.
ಹಾಂ, ಇದನ್ನು ಹೀಗೆ ಮಾರನೇ ದಿವಸ ಅಂದರೆ ಬೆಳಿಗ್ಗೆ ಇವತ್ತು ಎಂಟೂವರೆ ತೆಗೆದ್ರೆ ಮಾರನೇ ದಿವಸ ಎಂಟೂವರೆಗೆ ಇದು ನೋಡಿ ಇಪ್ಪತ್ತು ಮಿಲಿಮೀಟ್ರ್ ಉಂಟು.
ಹಾಂ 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 ಅಂದರೆ ನಿನ್ನೆ ಎಂಟೂವರೆಯಿಂದ
ಹಾಂ ಹಾಂ ಬೆಳಿಗ್ಗೆ ನಿನ್ನೆ ಎಂಟೂವರೆ ಬೆಳಿಗ್ಗೆಯಿಂದ ಇವತ್ತು ಬೆಳಿಗ್ಗೆ ಎಂಟೂವರೆವರೆಗೆ ಇಪ್ಪತ್ತು ಮಿಲಿಮೀಟ್ರ್ ಉಂಟು.
ಇಪ್ಪತ್ತು ಮಿಲಿಮೀಟರ್ ಉಂಟಲ್ಲ?
ಹಾಂ, ಅಂದರೆ ಎರಡು ಸೆಂಟಿಮೀಟ್ರ್ ಇವತ್ತು ಇದು.
ಹೌದು ಹೌದು ಹೌದು. ಈಗ ಈಗ ಜಾಸ್ತಿ ಎರಡು ಸೆಂಟಿಮೀಟರ್ ಆಗ್ತದಲ್ಲ ಅದು?
ಹಾಂ, ಇದು ಇಪ್ಪತ್ತು ಮಿಲಿಮೀಟ್ರ್ ಮತ್ತು ಉಂಟು ಈಗ.
ಹೌದು, ಮತ್ತು ಅದು ಅದರೊಳಗೆ ಅಂದರೆ ಹಾಂ ಹೌದೌದು ಹೌದು ಹೌದು.
ಹಾಂ ಹಾಂ, ಈಗ ಒಂದು ಸ್ಟಾರ್ಟಿಂಗ್ ಇದು ಇಪ್ಪತ್ತು ಮಿಲಿಮೀಟ್ರ್ ಆಯಿತಾ?
ಇದು ನಿನ್ನೆಯಿಂದ ಶುರುವಾಗಿ ಇವತ್ತು ಬೆಳಿಗ್ಗೆ ಎಂಟೂವರೆವರೆಗೆ ಮಳೆ ಬಿದ್ದು ಪ್ರಮಾಣ ಇದು ನೋಡಿ.
ಹಾಂ, ಶುರುವಾಗಿ ಇವತ್ತು. ಹಾಂ ಹೌದು, ಎರಡು
ಎರಡು ಇಪ್ಪತ್ತು ಇಪ್ಪತ್ತು ನಲವತ್ತು ಮಿಲಿಮೀಟ್ರ್ ಆಯ್ತು ಈಗ.
ನಲ್ವತ್ತಾಯ್ತು ನಲ್ವತ್ತಾಯ್ತು
ನಲವತ್ತು ಅರವತ್ತು ಅರವತ್ತಾಯಿತು.
ಇಪ್ಪತ್ತು ಅರವತ್ತಾಯ್ತು.
ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಸದ್ಯಕ್ಕೆ ಭಟ್ಕಳದ ಸರ್ಕ್ಯೂಟ್ ಹೌಸ್ನ ಹತ್ರ ಇದ್ದೀನಿ, ಅಂದರೆ ಭಟ್ಕಳದ I B. ಈ ಮಳೆಗಾಲದಲ್ಲಿ ಎಲ್ಲರೂ ಒಂದು ವಿಚಾರವನ್ನು ನೀವು ಗಮನಿಸ್ತಿರ್ತೀರಿ. ಎಲ್ಲ ಪತ್ರಿಕೆಗಳಲ್ಲೂ ತಾಲೂಕಾವಾರು ಮಳೆ ಬಿದ್ದಂಥ ವರದಿಗಳನ್ನು ನೀವು ನೋಡಿರ್ತೀರಿ. ಸೊ ಅದರಲ್ಲಿ ಅರವತ್ತು ಮಿಲಿಮೀಟ್ರ್ ಮಳೆ ಆಯಿತು, ಎಪ್ಪತ್ತು ಮಿಲಿಮೀಟ್ರ್ ಮಳೆ ಮಳೆ ಆಯಿತು, ಹೀಗೆ ಅನೇಕ ಪ್ರಮಾಣಗಳು, ಅನೇಕ ಡೈಲಿ ಡೈಲಿ ಬೀಳುವಂಥ ಮಳೆಗಳ ಅಪ್ಡೇಟ್ ಇರುತ್ತೆ. ಬಟ್ ಈಗ ನಮಗೆ ಒಂದು ಪ್ರಶ್ನೆ ಉಂಟಾಗತ್ತೆ, ಏನಂತ ಹೇಳಿದ್ರೆ ಈ ಮಳೆ ಪ್ರಮಾಣವನ್ನು ಅಕ್ಯುರೇಟಾಗಿ ಹೇಳೋದು ಯಾರು ಅನ್ನೋದ್ರ ಬಗ್ಗೆ, ಮತ್ತು ಈ ಮಳೆ ಪ್ರಮಾಣವನ್ನು ಅಳೆಯೋಕ್ಕೇನಾದರೂ ಒಂದು ನಿರ್ದಿಷ್ಟವಾದಂಥ ದೊಡ್ಡ ದೊಡ್ಡ ಮಷಿನ್ಗಳಿದೆಯಾ, ಇದ್ರ ಬಗ್ಗೆ ಎಲ್ಲ ನಮಗೆ ಗೊಂದಲಗಳು ಇರುತ್ತೆ. ಸೊ ಈಗ ಸದ್ಯಕ್ಕೆ ನಾನು ಈ ಮಳೆ ಪ್ರಮಾಣವನ್ನು ಅಳೆಯುವಂಥ ಒಂದು ಜಾಗ, ಆ ಆ ಒಂದು ಸೆಟಪ್ ಇರೋ ಜಾಗಕ್ಕೆ ಬಂದಿದ್ದೀನಿ. ಸೊ ಇಲ್ಲಿ ಯಾರು ಈ ಮಳೆ ಪ್ರಮಾಣವನ್ನು ಅಳೀತಾರೆ ಮತ್ತು ಆ ಜಾಗ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಎದುರುಗಡೆ ಇಡುವಂಥ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ಮಾಡ್ತೀನಿ. ಇಲ್ಲಿ ನೀವು ರೈಟ್ ಸೈಡಲ್ಲಿ ಒಂದು ಮಳೆ ಪ್ರಮಾಣವನ್ನು ಅಳೆಯುವಂಥ ಒಂದು ಕೇಂದ್ರ ಇದೆ, ಸ್ವಯಂಚಾಲಿತ ಹಾಗೂ ಸಾಮಾನ್ಯ ಮಳೆ ಮಾಪನ ಕೇಂದ್ರ ಅಂತ. ಸ್ಥಳ ಭಟ್ಕಳ.
ಬರ್ಲಿಕ್ಕೆ ಅದು ಸುತ್ತ ಮಾಡೋದು, ಇಲ್ಲಿಂದ ಹಾರು ಬರುವುದು.
ಹೌದಾ? ಹಾಂ ಹಾಂ ಹಾಂ. ಭಟ್ಕಳದ ಮಳೆ ಮಾಪನ ಕೇಂದ್ರ ಇದು.
ಈ ನೀರು ಇದಕ್ಕೆ ಹಾಕಿ ಇದು ಅಳತೆ ಅಳತೆ ಮಾಪನ.
ಅಂದ್ ಹಾಂ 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 ಆ ನೀರು ಎಲ್ಲಿತ್ತು ಮುಂಚೆ?
ಮುಂಚೆ ಇದರಲ್ಲಿ ಅಂತ ಹೇಳಿದ್ರೆ ಈ ಇದರಲ್ಲಿ ಉಂಟು, ಹೀಗಿರ್ತದೆ ಅದು.
ಹಾಂ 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 ಹಾಂ
ಇದನ್ನು ನಾವು ಮುಚ್ಚಿ ಹೀಗಿಡ್ತೇವೆ ಹೀಗಿಡ್ತೇವೆ.
ಹೌದು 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಮಳೆ ಎಷ್ಟೇ ದೊಡ್ಡ ಮಳೆ ಬಂದರೂ ಇದರಲ್ಲಿ ಎಷ್ಟು ಬಿತ್ತು ಅದು ಮಾತ್ರ ಮಳೆ ಅಳತೆ ನಮಗೆ.
ಹೌದೌದು, ಮಳೆ ಅಳತೆ.
ಹಾಂ, ಇದನ್ನು ಹೀಗೆ ಮಾರನೇ ದಿವಸ ಅಂದರೆ ಬೆಳಿಗ್ಗೆ ಇವತ್ತು ಎಂಟೂವರೆ ತೆಗೆದ್ರೆ ಮಾರನೇ ದಿವಸ ಎಂಟೂವರೆಗೆ ಇದು ನೋಡಿ ಇಪ್ಪತ್ತು ಮಿಲಿಮೀಟ್ರ್ ಉಂಟು.
ಹಾಂ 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 ಅಂದರೆ ನಿನ್ನೆ ಎಂಟೂವರೆಯಿಂದ
ಹಾಂ ಹಾಂ ಬೆಳಿಗ್ಗೆ ನಿನ್ನೆ ಎಂಟೂವರೆ ಬೆಳಿಗ್ಗೆಯಿಂದ ಇವತ್ತು ಬೆಳಿಗ್ಗೆ ಎಂಟೂವರೆವರೆಗೆ ಇಪ್ಪತ್ತು ಮಿಲಿಮೀಟ್ರ್ ಉಂಟು.
ಇಪ್ಪತ್ತು ಮಿಲಿಮೀಟರ್ ಉಂಟಲ್ಲ.
ಹಾಂ, ಅಂದರೆ ಎರಡು ಸೆಂಟಿಮೀಟ್ರ್ ಇವತ್ತು ಇದು.
ಹೌದು ಹೌದು ಹೌದು. ಈಗ ಈಗ ಜಾಸ್ತಿ ಎರಡು ಸೆಂಟಿಮೀಟ್ರ್ ಆಗ್ತದಲ್ಲ ಅದು.
ಹಾಂ, ಇದು ಇಪ್ಪತ್ತು ಮಿಲಿಮೀಟ್ರ್ ಮತ್ತು ಉಂಟು ಈಗ.
ಹೌದು, ಮತ್ತು ಅದು ಅದರೊಳಗೆ ಅಂದರೆ ಹಾಂ ಹೌದೌದು ಹೌದು ಹೌದು.
ಹಾಂ ಹಾಂ, ಈಗ ಒಂದು ಸ್ಟಾರ್ಟಿಂಗ್ ಇದು ಇಪ್ಪತ್ತು ಮಿಲಿಮೀಟ್ರ್ ಆಯಿತಾ?
ಇದು ನಿನ್ನೆಯಿಂದ ಶುರುವಾಗಿ ಇವತ್ತು ಬೆಳಿಗ್ಗೆ ಎಂಟೂವರೆವರೆಗೆ ಮಳೆ ಬಿದ್ದು ಪ್ರಮಾಣ ಇದು ನೋಡಿ.
ಹಾಂ, ಶುರುವಾಗಿ ಇವತ್ತು. ಹಾಂ ಹೌದು, ಎರಡು
ಎರಡು ಇಪ್ಪತ್ತು ಇಪ್ಪತ್ತು ನಲವತ್ತು ಮಿಲಿಮೀಟ್ರ್ ಆಯ್ತು ಈಗ.
ನಲ್ವತ್ತಾಯ್ತು ನಲ್ವತ್ತಾಯ್ತು
ನಲವತ್ತು ಅರವತ್ತು ಅರವತ್ತಾಯಿತು.
ಇಪ್ಪತ್ತು ಅರವತ್ತಾಯ್ತು. ಪೂರ ಖಾಲಿ ಮಾಡ್ಬೇಕು ಇವತ್ತೇ.
ಅರವತ್ತು ಅರವತ್ತೊಂಬತ್ತು ಆ ಲೆಕ್ಕದಲ್ಲಿ ನಿನ್ನಾಗ ಹೈಯೆಸ್ಟ್ ಮಳೆ ಪರವಾಗಿಲ್ಲ.
ಹಾಂ ಹಾಂ ಅರವತ್ತೊಂಬತ್ತು ಪಾಯಿಂಟ್ ನಾಲ್ಕು ಪಾಯಿಂಟ್ ನಾಲ್ಕು ಮಿಲಿಮೀಟ್ರ್.
ಅರವತ್ತೊಂಬತ್ತು ಪಾಯಿಂಟ್ ನಾಲ್ಕು ಮಿಲಿಮೀಟರ್ ಮಳೆ ಆಗತ್ತೆ ನಿನ್ನೆ ಭಟ್ಕಳದಲ್ಲಿ.
ಹಾಂ, ಅರವತ್ತೊಂಬತ್ತು ಪಾಯಿಂಟ್ ನಾಲ್ಕು ಮಿಲಿಮೀಟ್ರ್ ಪ್ಲಸ್ ಅದು ಅರವತ್ತೊಂಬತ್ತು ಅಂತ ಹೇಳಿದ್ರೆ ಆರೂವರೆ ಸೆಂಟಿಮೀಟ್ರ್ ಲೆಕ್ಕ.
ಹೌದು, ಆರೂವರೆ ಸೆಂಟಿಮೀಟರ್ ಮಳೆ.
ಹಾಂ ಹೌದು, ಆರು ಸೆಂಟಿಮೀಟ್ರ್ ಆರೂವರೆ ಲೆಕ್ಕ ಆಗ್ತದೆ.
ಸೆಂಟಿಮೀಟರ್ ಲೆಕ್ಕದಲ್ಲಿ ಹೇಳಿದಾರೆ ಆರೂವರೆ ಸೆಂಟಿಮೀಟ್ರ್, ಬಟ್ ಮಿಲಿಮೀಟರ್ ಲೆಕ್ಕದಲ್ಲಿ ಹೇಳಿದ್ರೆ ಅರವತ್ತೊಂಬತ್ತು ಪಾಯಿಂಟ್ ನಾಲ್ಕು.
ಮಿಲಿಮೀಟ್ರ್ ಲೆಕ್ಕದಲ್ಲಿ ಅರವತ್ತೊಂಬತ್ತು ಪಾಯಿಂಟ್ ನಾಲ್ಕು ನಾಲ್ಕು.
ಓಕೆ ಓಕೆ. ಇದು ಇದೆಂತ ಇದು?
ಇದು ಒಂದು ಉಂಟು, ಅದು ಎಸ್ ಆರ್ ಆರ್ ಜಿ ಅಂತೇಳಿ.
ಹ್ಞೂ ಓಕೆ.
ಸ್ವಲ್ಪ ಮಿಷನ್ ಇದಾಗಿದೆ, ಹಾಳಾಗಿದೆ, ಅದಕ್ಕೆ ಹಾಗೆ ಸ್ಟಾಪ್ ಉಂಟು, ಅದನ್ನು ವರ್ಕ್ ಮಾಡ್ತಾ ಇಲ್ಲ.
ಹಾಂ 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 ಅಂದರೆ ಈಗ ಸದ್ಯ ಹೌದಾ?
ಅದು ಗ್ರಾಫ್ ಶೀಟ್ ಹಾಕುವುದು ಅದಕ್ಕೆ. ಹಾಂ, ಅದು ಅಲ್ಲೇ ಅಂತ ಹೇಳಿದ್ರೆ ಗ್ರಾಫ್ ಶೀಟ್ ಹಾಕಿದಾಗ ಅದು ವಾಚ್ ಉಂಟು ಅದಕ್ಕೆ.
ಅಲ್ಲೇ ತೋರಿಸ್ಬಿಡ್ತದೆ. ಹೌದು. ಹಾಂ
ಅದು ತಿರುಗಿದಾಗೂ ಎಷ್ಟು ಗಂಟೆಗೆ ಮಳೆ ಬೀಳ್ತಾ ಇದ್ದಾಗಲೂ ಅದು ಪಿನ್ ಮೇಲೆ ಕೆಳ ಹಾಂ ಗ್ರಾಫಲ್ಲಿ ಎಂಟ್ರಿ ಮಾಡ್ತಾ ಹೋಗ್ತದೆ ಆ ಪಿನ್.
ಹಾಂ ಹಾಂ ಗ್ರಾಫಲ್ಲಿ ಎಂಟ್ರಿ ಆಗ್ತಾ ಆಗ್ತದೆ.
ಅದು ಸ್ವಲ್ಪ ಹಾಳಾಗಿ ಆ ಹಾಂ ಟೈಮಿಂಗ್ಸ್ ಅಂದರೆ ಯಾವ ಟೈಮಿಂಗ್ಸ್ನಲ್ಲಿ ಎಷ್ಟು ಬಿದ್ದಿರ್ಬೋದು ಅನ್ನೋದು ಗೊತ್ತಾಗ್ತದೆ.
ಟೈಮಿಂಗ್ಸು ಗೊತ್ತಾಗ್ತದೆ ಅದರೊಳಗೆ, ಟೈಮಿಂಗ್ಸು ಗೊತ್ತಾಗ್ತದೆ, ಯಾವ ಟೈಮಿಂಗ್ಸಲ್ಲಿ ಬಿತ್ತು ಅಂತ ಗೊತ್ತಾಗ್ತದೆ ಗ್ರಾಫ್ ಶೀಟಲ್ಲಿ.
ಸ್ವಲ್ಪ ಹಾಳಾಗಿದೆ, ಅದಕ್ಕೆ ಹಾಗೆ ಉಂಟು
ಹಾಂ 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 ಅದು ಹಳೆ ಮಷಿನ್ ಅದು.
ಹಳೆ ಮಷ. ಹಾಂ ಅದು
ಈಗ ಡೈಲಿ ಇಲ್ಲಿ ಬಂದು ನೀವು ಬೆಳಿಗ್ಗೆ ಎಂಟೂವರೆಗೆ ಬರ್ತೀರಿ, ಬಂದು ಇದನ್ನೆಲ್ಲ ತೆಗೆದು ಎಷ್ಟು ನಿನ್ನೆಯಿಂದ ನಿನ್ನೆ ಎಂಟೂವರೆಯಿಂದ ಇವತ್ತು ಎಂಟೂವರೆ ತನಕ ಎಷ್ಟು ಮಳೆ ಆಗಿದೆ ಅಂತ ನೋಡಿಕೊಂಡು ಅದಾದಮೇಲೆ ಮತ್ತೆ ಕ್ಲೀನ್ ಮಾಡಿ ಮತ್ತೆ ಸೆಟಪ್ ಮಾಡಿ ಹೋಗ್ತೀರಿ ಯಥಾಸ್ಥಿತಿಗೆ.
ಹಾಂ ಹಾಂ ಇವತ್ತು ಎಂಟೂವರೆ ಎಷ್ಟು ಮ ನೋಡಿ ಕ್ಲೀನ್ ಮಾಡಿ ಮತ್ತು ವಾಪಸ್ ಅದು ಯಥಾಸ್ಥಿತಿ ಇಟ್ಟು ಹೋಗೋದು, ಮತ್ತು ಮಾರನೇ ದಿವಸ ಎಂಟೂವರೆಗೆ ಬರೋದು ಅಷ್ಟೆ.
ಹೌದೌದು.
ಹೌದು ಹೌದು.
ಇದು ಯಾವಾಗಲೂ ಮಾಡ್ಕೊ ಬರ್ತಾ ಇದ್ದೀರಾ ನೀವು?
ಹಾಂ, ನಾನು ಸಾಧಾರಣ ನಂದು ಅಂತ ಹೇಳಿದ್ರೆ ಒಂದು ಇಪ್ಪತ್ನಾಲ್ಕು ವರ್ಷ, ಎರಡು ಸಾವಿರದ ಒಂದನೇ ಇಸ್ವಿಯಿಂದ ನಾನು ಮಾಡ್ತಾ ಬಂದಿದ್ದೇನೆ.
ಹಾಂ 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 ಹಾಂ
ನಮಗಿದೇನಂತ ಹೇಳಿದ್ರೆ ಒಂದು ನಮ್ಮದೊಂದು ಒಂದು ಸೇವೆ ಅನ್ನೋ ಲೆಕ್ಕದಲ್ಲಿ ಮಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ ಸೇವೆ ಲೆಕ್ಕದಲ್ಲಿ. ಹೌದೌದು,
ಹಾಂ, ಸರ್ಕಾರ ನಮ್ಮ ಇದರಲ್ಲಿ ಏನು ಕೊಡ್ತಾ ಇಲ್ಲ, ಒಂದು ಗೌರವಧನ ಅಂತೇಳಿ ಕೊಡ್ತಾರೆ ಅಷ್ಟು ಬಿಟ್ಟರೆ.
ಕೊಡ್ತಾ ಅದು ತುಂಬ ಚಿಕ್ಕ ಅಮೌಂಟ್ ಅಂತ ಕೇಳಿದ್ ನಾನು.
ಆದರೆ ತುಂಬ ಚಿಕ್ಕ ಅಮೌಂಟು.
ಹಾಂ
ಆದರೂ ನಾವೇನಂತ ಹೇಳಿದ್ರೆ ಇಷ್ಟು ವರ್ಷ ಮಾಡ್ತಾ ಬಂದಿದ್ದೇನೆ, ಮಾಡುವ ಸೇವೆ ಒಂದು ಸರ್ಕಾರದ ಒಂದು ಸೇವೆ ಅಂತ.
ಹೌದು. ಈಗ ಈ ರಿಪೋರ್ಟ್ ಇದೆಯಲ್ಲ, ನೀವು ಇಲ್ಲಿಂದ ಎಲ್ಲಿ ರಿಪೋರ್ಟ್ ಮಾಡ್ತೀರಿ?
ಹಾಂ ಇಲ್ಲಿ ಅಂತ ಹೇಳಿದ್ರೆ ನಮಗೆ ಆ್ಯಕ್ಚುಲಿ ನಮ್ಮದು ಎಕ್ಸಿಕ್ಯೂಟಿವ್ ಆಫೀಸರ್ ಧಾರವಾಡ, ಹಾಂ ಅವರಿಗೆ ಕಳಿಸೋದು ನಾವು ಫಸ್ಟ್, ಅವರಿಗೆ ಕಳಿಸ್ಬೇಕು.
ಧಾರವಾಡ. ಹೌದೌದು ಹೌದು.
ಎಷ್ಟು ಮೇಲೆ ನಮಗೆ ಇದ್ರದ್ದು ಏನು ಸಮಸ್ಯೆ ಇದ್ದರೂ ನಾವು ಅವರಿಗೆ ಹೇಳ್ಬೇಕು ಬಿಟ್ಟರೆ ಇಲ್ಲಿ ಯಾವುದೇ ಅಧಿಕಾರಿಗಳು ಕೇಳೋದಿಲ್ಲ.
ಹಾಂ ಹಾಂ, ಅವ್ರಿಗೆ ಹೇಳ್ಬೇಕು.
ಆದರೆ ಇಲ್ಲಿ ಭಟ್ಕಳದಲ್ಲಿ ನಮ್ಮದು ತಹಶೀಲ್ದಾರರು ಕೇಳ್ತಾರೆ, ಪೊಲೀಸ್ ಇಲಾಖೆಯವ್ರು ಕೇಳ್ತಾರೆ, ರಿಪೋರ್ಟ್ರು ಕೇಳ್ತಾರೆ ಎಷ್ಟು ಮಳೆ ಆಯಿತು ಅಂತೇಳಿ.
ಹ್ಞೂ ಹ್ಞೂ. ಎಷ್ಟು ಮಳೆ ಆಯಿತು, ಏನು ಕತೆ? ಹೌದು ಹೌದು.
ಅವರಿಗೆಲ್ಲ ನಮ್ಮ ನಂಬರ್ ಗೊತ್ತುಂಟು, ಅವ್ರು ನಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ವರದಿ ಕೊಡ್ತೇನೆ.
ಒಂದು ಒಂದು ವರದಿ ಕೊಡ್ತೀರಿ ಕೊಡ್ತೀರಿ.
ಇಲ್ಲ ಅಂತ ಹೇಳಿದ್ರೆ ಈಗ ಸ ವಾಟ್ಸಪ್ ಉಂಟು ಎಲ್ಲರದ್ದು, ಪತ್ರಕರ್ತರದ್ದು ಇರ್ಬೋದು ಅಥವಾ ಪೊಲೀಸ್ ಇಲಾಖೆ ಕೆಲವೊಬ್ಬರದ್ದು, ಅವರಿಗೆಲ್ಲ ಮೆಸೇಜ್ ಹಾಕ್ಬಿಡ್ತೇವೆ, ಒಂದು ಮೆಸೇಜ್ ಹಾಕ್ಬಿಡ್ತೇವೆ.
ಹ್ಞೂ ಹ್ಞೂ. ಹೌದು ಹೌದು. ಒಂದು ಮೆಸೇಜ್ ಹಾಕ್ತೀರಿ. ಹೌದು. ಈಗ ನಿಮ್ಮ ಹೆಸ್ರೇನಂತ ಯಾರಿಗೂ ಗೊತ್ತಾಗಲಿಲ್ಲ.
ವೆಂಕಟೇಶ್ ಎಸ್ ನಾಯ್ಕ್ ಅಂತ, ಹಾಂ ವೆಂಕಟೇಶ್ ಎಸ್ ನಾಯ್ಕ್ ಅಂತ, ಹಸರ್ಕೆರೆ.
ನಿಮ್ಮ ಪರಿಚಯ ಎಲ್ರಿಗೂ ಇದೆ ಸ್ಥಳೀಯರಿಗೆ, ಬಟ್ ದೂರದವ್ರಿಗಿಲ್ಲ. ಹ್ಞೂ ಹ್ಞೂ. ವೃತ್ತಿಯಲ್ಲಿ ನೀವು?
ವೃತ್ತಿಯಲ್ಲಿ ನಾನು ಆಟೋ ಚಾಲಕನಾಗಿಯೂ ಇದ್ದೇನೆ, ಮತ್ತು ಬ್ಯಾಂಕ್ ಪಿಗ್ಮಿ ಕಲೆಕ್ಷನು ಇದನ್ನು ಮಾಡ್ತಾ ಇದ್ದೇನೆ.
ಹ್ಞೂ ಹ್ಞೂ.
ಇದು ಒಂದು ಪಾರ್ಟ್ ಟೈಮ್, ಬೆಳಿಗ್ಗೆ ಒಂದು ಎಂಟೂವರೆಗೆ ಈ ಕೆಲಸನ ಮಾಡ್ತೀವಿ.
ಇದೊಂದು ಪಾರ್ಟ್ ಟೈಮ್.
ಇದು
ಜೊತೆಗೆ ಈಗ ಸದ್ಯಕ್ಕೆ ಆಟೋ ಚಾಲಕರ ಯೂನಿಯನ್ದ ಅಧ್ಯಕ್ಷರು ಕೂಡ ಹೌದು.
ಆಟೋ ರಿಕ್ಷಾ ಚಾಲಕರದ್ದು ಆ ಸಂಘದ ಅಧ್ಯಕ್ಷ ಇದ್ದೇನೆ.
ಹೌದು.
ಈಗ ಇದು ಗುರುಕೃಪಾ ಬ್ಯಾಂಕಿನ ನಿರ್ದೇಶಕರು ಇದ್ದೇನೆ, ಡೈರೆಕ್ಟ್ರು ಇದ್ದೇನೆ, ಮತ್ತು ನಮ್ಮ ವಾಹನ ಚಾಲಕರ ಬ್ಯಾಂಕಿನಾದರೂ ಡೈರೆಕ್ಟರು ಇದ್ದೇನೆ.
ಡೈರೆಕ್ಟ್ ಡೈರೆಕ್ಟ್ರಾ? ಓಕೆ ಓಕೆ ಓಕೆ. ಹ್ಞೂ. ಒಂದು ಪರ್ಸ್ನಾಲಿಟಿ, ಅನೇಕ ಕೆಲಸಗಳು.
ಏನೋ ಮಾಡ್ತಾ ಇದ್ದೀವಿ.
ಓಕೆ, ಅದು ಹೆಂಗಿದೆ ತೋರಿಸಿ ಸರ್, ಅದೇ ಯಾವ ಥರ ಇದೆ? ಹ್ಞೂ.
ಇದನ್ನು ಇಲ್ಲಿ ಈ ಟೈಪ್ ಒಂದು ಕ್ಯಾನ್ ಇದೆ, ಇದು ಒಂದು ಈ ಕಡೆ ಇಡ್ತೇವೆ.
ಒಂದು ಕ್ಯಾನ್ ಅದ ಒಳಗಡೆ, ಅದು ಬಿಟ್ಟು ಮತ್ತೆಂತ ಇಲ್ಲ ಅದರೊಳಗೆ.
ಅಂದರೆ ಏನಾಗ್ತದೆ ಅಂದರೆ ಇದನ್ನು ಇಲ್ಲಿ ಇಟ್ಟಿಡ್ತೇವೆ.
ಹಾಂ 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 ಹಾಂ
ಇದರಲ್ಲಿ ಇದರಲ್ಲಿ ಮಳೆ ಜಾಸ್ತಿ ಆಯಿತು ಅಂತ ಹೇಳಿದರೆ ಈ ನೀರು ಇದರಲ್ಲೂ ಬೀಳ್ತದೆ, ಹೊರಗೆ ಬರ್ತದೆ.
ಹಾಂ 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 ಓವರ್ಫ್ಲೋ, ಅದು ಲೆಕ್ಕ ತಗೋಬೇಕಾಗ್ತದೆ.
ಅದನ್ನು ಲೆಕ್ಕ ತಗೊಳ್ಬೇಕು. ನಮ್ಮ ಅಧಿಕಾರಿಗಳು ಹೇಳೋದ ಪ್ರಕಾರ ಅದನ್ನು ಲೆಕ್ಕ ತಗೊಳ್ಳಿ.
ಹಾಂ ಹಾಂ ಹಾಂ. ಸರ್, ನೀವು ಎರಡು ಸಾವಿರದ ಒಂದರಿಂದ ಮಾಡ್ತಾ ಇದ್ರಲ್ಲ, ಎರಡು ಸಾವಿರದ ಒಂದರಿಂದ ಶುರುವಾಗಿ ಯಾವತ್ತಾರು ಅತ್ಯಧಿಕ ಪ್ರಮಾಣದ ಮಳೆ ಅಂತಂದರೆ ಎಷ್ಟು ಬಿದ್ದಿತ್ತು ಭಟ್ಕಳದಲ್ಲಿ?
ಹೌದೌದು, ಅತ್ಯಧಿಕ ಅಂತ ಹೇಳಿದ್ರೆ ಮುನ್ನೂರ ಇಪ್ಪತ್ತು ಮಿಲಿಮೀಟ್ರ್ ತನಕ ಆಗಿದೆ. ಎರಡು ಸಾವಿರದ ಇಪ್ಪತ್ತು ಹಾಂ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಮೇಘಸ್ಫೋಟ ಅಂತ ಆಗಿತ್ತಲ್ಲ, ಹಾಂ ಆವಾಗ ಆಗಸ್ಟ್ ಎರಡಕ್ಕೆ, ಹಾಂ ಆಗಸ್ಟ್ ಆಗಸ್ಟ್ ಒಂದರ ರಾತ್ರಿ ಎರಡನೇ ತಾರೀಕಿಗೆ ನಮಗೆ ಅದ್ರದ್ದು ಲೆಕ್ಕ ತಗೊಂಡಿದ್ದು.
ಮುನ್ನೂರ ಇಪ್ ಅದು ಮೇಘ ಸ್ಫೋಟ ಅಂತ ಆಗಿತ್ತು. ಆಗಸ್ಟು ಒಂದು ಅಥವಾ ಎರಡು, ಒಂದರ ರಾತ್ರಿ ಅಥವಾ ಎರಡು ಸ್ಟಾರ್ಟ್ ಆಗಿ ಲೆಕ್ಕ ತಗೊಳ್ಳಿ.
ಆ ಟೈಮ್ದಲ್ಲಿ ಬ ನಿಮ್ಮ ಸಾಧಾರಣ ತಮಗೆಲ್ಲ ಗೊತ್ತಿದ್ದಾಗೆ ಭಟ್ಕಳದಲ್ಲಿ ದೊಡ್ಡ ಇದಾಗೋಗಿತ್ತು, ಮುಳುಗೋದಾಗಿತ್ತು.
ಹೌದೌದು, ಇಡೀ ಭಟ್ಕಳ ಮುಳುಗೋಗಿತ್ತು. ಹೌದು,
ಆವಾಗ ಮುನ್ನೂರ ಇಪ್ಪತ್ತು ಮಿಲಿಮೀಟ್ರ್ ಆಗಿತ್ತು. ಅದಕ್ಕೂ ಹಿಂದೆ ಒಂದು ಟೈಮ್ ಆಗಿತ್ತು ಮುನ್ನೂರ ಅರವತ್ತೈದು ಮಿಲಿಮೀಟ್ರು ಆಗಿತ್ತು.
ಮುನ್ನೂರ ಇಪ್ಪತ್ತು ಮಿಲಿಮೀಟರ್. ಹೌದು, ಅದಕ್ಕೂ ಜಾಸ್ತಿನೂ ಆಗಿತ್ತು.
ಹಾಂ ಜಾಸ್ತಿನೂ ಆಗಿದ್ದುಂಟು. ಹಾಂ ಸೆಕೆಂಡ್ ಟೈಮ್ ಅಂದರೆ ಮುನ್ನೂರ ಇಪ್ಪತ್ತು ಮಿಲಿಮೀಟ್ರ್.
ಓಹೋ. ಈಗ ಬೈ ಚಾನ್ಸ್ ಈಗ ಕೆಲವೊಂದು ಸಲ ನಿಮಗೆ ಎಲ್ಲಾರು ಹೋಗೋದಿರ್ತದೆ ಅಥವಾ ಹುಷಾರಿರಲ್ಲ, ಆ ಸಂದರ್ಭದಾಗ ಏನು ಮಾಡ್ತೀರಿ ನೀವು?
ಹಾಂ ಆವಾಗ ನಮ್ಮ ನನ್ನ ಒಬ್ಬ ಗೆಳೆಯ ಇದ್ದಾನೆ, ಶ್ರೀಧರ್ ನಾಯ್ಕ್ ಅಂತ, ಅವನಿಗೆ ಇದನ್ನೆಲ್ಲ ತೋರಿಸಿದ್ದೇನೆ ನಾನು.
ಹಾಂ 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 ಹಾಂ. ಹೌದಾ? ಹೌದೌದು,
ಅವನು ಅದನ್ನು ಇಲ್ಲಿ ಬಂದು ಚಾವಿ ತೆಗೆದು ಅದನ್ನು ಮಾಡಿ ನನಗೆ ಮೆಸೇಜ್ ಹಾಕ್ತಾನೆ.
ಮ್ಯಾಚ್ ಮಾಡ್ಕೋತಾರೆ ಅವರು.
ಈಗ ಎಷ್ಟೋ ಸಲ ನನಗೆ ಆರಾಮಿಲ್ಲ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಇದ್ದಾಗ ಅವನು ನೋಡಿ ನನಗೆ ಮೆಸೇಜ್ ಹಾಕ್ತಾ, ಇಲ್ಲ ಫೋನ್ ಮಾಡಿ ಹೇಳ್ತಾನೆ ಇಷ್ಟು ಅಂತ.
ಕರೆಕ್ಟ್ ಕರೆಕ್ಟ್. ಹಾಂ ಹಾಂ
ಆವಾಗ ನಾನು ಅದನ್ನು ರೀಡಿಂಗ್ ಎಲ್ಲರಿಗೂ ಕೊಡೋದು, ರಿಪೋರ್ಟ್ ಕೊಡೋದು.
ರಿಪೋರ್ಟ್ ಮಾಡ್ತೀರಿ ರಿಪೋರ್ಟ್ ಮಾಡ್ತೀರಿ.
ಹೌದು
ಓಕೆ ಓಕೆ. ಇವಿಷ್ಟು ವಿಚಾರ ಅದೇ.
ಹೌದು.
ತುಂಬ ಜನ ಮನಸ್ಸಿನಲ್ಲಿ ಮಳೆ ಪ್ರಮಾಣ ವರದಿ ನೋಡಿದ ತಕ್ಷಣ ಅವ್ರಿಗೇನು ಅನ್ಸ ಅಂತಂದರೆ ಎಲ್ಲರೂ ದೊಡ್ಡ ಮಷೀನೆಲ್ಲ ಎಸ್ಟಾಬ್ಲಿಷ್ ಮಾಡಿ ಆ ಥರ ಏನೋ ಇರ್ತದ.
ಹೊಡೆದು ಎಷ್ಟು ಹಾಂ ಏನೋ ಉಂಟು ಅಂತ ಹೇಳೋದು.
ಇದು ತುಂಪಲ್ ಸಿಂಪಲ್ ವಿಚಾರ, ಇದು ತುಂಬ ದೊಡ್ಡ ವಿಚಾರ ಅಲ್ಲ ಇದು.
ಸಿಂಪಲ್ ವಿಚಾರ, ಏನೂ ಇಲ್ಲ ಇದರಲ್ಲಿ. ಹಾಂ, ಅಷ್ಟೇ.
ಒಂದು ನಿರ್ದಿಷ್ಟ ಜಾಗದಲ್ಲಿ ಬೀಳುವಂಥ ಮಳೆ,
ಹಾಂ, ಮತ್ತು ಇದಕ್ಕೆ ಏನಂತ ಹೇಳಿದ್ರೆ ಇದೇ ಎಷ್ಟು ಸರೌಂಡ್, ಇದ್ರ ಪಕ್ಕದಲ್ಲಿ ಮರ ಯಾವುದೂ ಇರಬಾರ್ದು, ಯಾವುದು ಇರಬಾರ್ದು, ಅಥವಾ ಯಾವ್ದಾದ್ರು ಶೀಟ್ ಹಾಕಿದ್ದು ಗೋಡೆ ಇಂಥದ್ದು ಇರಬಾರ್ದು.
ಯಾವುದೂ ಇರಬಾರ್ದು. ಹೌದೌದು, ಅಡ್ಡ ಆಗಬಾರ್ದು, ಅದರ
ಯಾಕಂದರೆ ಆ ಮಳೆ ದೊಡ್ಡ ಪ್ರಮಾಣದಲ್ಲಿ ಇದರಲ್ಲಿ ಬಿದ್ದು ಬಿಟ್ಟರೆ ಒಂದು ಸಾವಿರ ಮಿಲಿಮೀಟ್ರಿಗೂ ಹೋಗ್ಬೋದು.
ಹೋಗ್ಬೋದು, ಅದಾಗೋದಿಲ್ಲ.
ಹಾಂ, ಆ ಲೆಕ್ಕ ತಗೊಳ್ಳಿಕ್ಕೆ ಆಗೋದಿಲ್ಲ. ಹಾಂ, ಅದಕ್ಕೆ ಎಷ್ಟು ನೇರವಾಗಿ ಈ ಈ ಇದರಲ್ಲಿ ಎಷ್ಟು ಬೀಳ್ತದೆಯೋ ಇದ್ರ ಒಳಗಡೆ ಅಷ್ಟೇ ಅಷ್ಟೇ.
ಇದು ಆಕಾಶದಿಂದ ನೇರವಾಗಿ ಬೀಳುವಂಥ ಮಳೆ ಪ್ರಮಾಣ ಆ ಈ ಸುತ್ತಳತೆ ಒಳಗಡೆ.
ಮತ್ತು ಈ ಕಡೆದು ಎಲ್ಲೂ ತಗೊಳಕ್ಕಾಗೋದಿಲ್ಲ, ಇದ್ರ ಒಳಗಡೆ ಬಿದ್ದದಷ್ಟೇ ಮಳೆ.
ಹೌದೌದು ಹೌದೌದು, ಈ ಸುತ್ತಳತೆ ಒಳಗಡೆ. Correct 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 correct. ಇಷ್ಟೆಲ್ಲ ಅದೇ ವಿಚಾರಗಳು ಅಲ್ಲ.
ಹಾಂ, ವಿಚಾರ. ಹೌದು,
ಓಕೆ ಓಕೆ ಓಕೆ, thanks ಅಣ್ಣ.
ಓಕೆ.
ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಆ ಮಳೆ ಪ್ರಮಾಣ ಅಳೆಯುವಂಥ ಜಾಗ ಮತ್ತು ಆ ಮಳೆ ಪ್ರಮಾಣವನ್ನು ಯಾರು ಅಳೀತಾರೆ, ಏನು ಕತೆ ಮತ್ತು ಹೇಗೆಲ್ಲ ಅಳೀತಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಮುಂದಿಟ್ಟಿದ್ದೇನೆ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.